ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಕೊಕ್ಕರೆ ಮತ್ತು ಏಡಿ. ಒಂದಾನೊಂದು ಕಾಲದಲ್ಲಿ ಮೀನಿನ ಕೊಳದ ಪಕ್ಕದಲ್ಲಿ ಒಂದು ಕೊಕ್ಕರೆ ವಾಸಿಸುತ್ತಿತ್ತು. ಕೊಕ್ಕರೆಗೆ ತುಂಬ ವಯಸ್ಸಾಗಿತ್ತು. ಆದ್ದರಿಂದ ಇನ್ನು ಮುಂದೆ ಅದು ಮೀನುಗಳನ್ನು ಹಿಡಿಯಲು ಹೋಗುವುದಿಲ್ಲ. ಒಂದು ದಿನ ಅದು ಅದ್ಭುತವಾದ ಉಪಾಯವನ್ನು ಮಾಡಿತು. ಅದು ಕಠೋರ ಮುಖದೊಂದಿಗೆ ಮೀನಿನ ಕೊಳದಲ್ಲಿ ನಿಲ್ಲಲು ನಿರ್ಧರಿಸಿತು. ಈ ವರ್ತನೆಯೇ ಕೆರೆಯಲ್ಲಿದ್ದ ಇತರ ಜಲಚರಗಳ ಗಮನ ಸೆಳೆಯಿತು. ಕೊಳದಲ್ಲಿದ್ದ ಅತ್ಯಂತ ಹಿರಿಯ ಏಡಿ ಕೊಕ್ಕರೆ ಬಳಿಗೆ ಹೋಗಿ ಕೇಳಿತು, ನೀನು ಏಕೆ ತುಂಬ ಅಸಮಾಧಾನಗೊಂಡಿದ್ದೀರಿ ಎಂದು. ಇದಕ್ಕೆ ಬುದ್ಧಿವಂತ ಕೊಕ್ಕರೆ ಹೇಳುತ್ತದೆ, ಕೆಲವರು ಈ ಕೊಳವನ್ನು ಖಾಲಿ ಮಾಡಲು ಬರುತ್ತಿರುವ ಕಾರಣ ನಾನು ಬೇಗನೆ ಈ ಕೊಳವನ್ನು ಬಿಡುತ್ತೇನೆ ಮತ್ತು ನಾನು ದೊಡ್ಡ ಕೊಳಕ್ಕೆ ಹೋಗುತ್ತೇನೆ. ಇದನ್ನು ಕೇಳಿದ ನಂತರ ಕೊಳದಲ್ಲಿದ್ದ ಇತರ ಜಲಚರಗಳು ಕೊಕ್ಕರೆಯನ್ನು ಬೇಡಿಕೊಂಡವು, ದಯವಿಟ್ಟು ನಮ್ಮನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗು, ನಮ್ಮನ್ನು ಉಳಿಸು ಎಂದು. ಕೊಕ್ಕರೆ ಅವರಿಗೆ ಸಹಾಯ ಮಾಡಲು ಒಪ್ಪಿಕೊಂಡಿತು. ನನ್ನ ದೊಡ್ಡ ಕೊಕ್ಕಿನಲ್ಲಿ ಒಬ್ಬೊಬ್ಬರಾಗಿ ನಿಮ್ಮೆಲ್ಲರನ್ನು ಕೊಳಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಅದು ಪ್ರಾಣಿಗಳಿಗೆ ಹೇಳಿತು. ಅದು ತನ್ನ ಕೊಕ್ಕಿನಲ್ಲಿ ಕೆಲವು ಮೀನುಗಳನ್ನು ಕೊಕ್ಕಿನಲ್ಲಿ ತೆಗೆದುಕೊಂಡು ಹಾರಿಹೋಯಿತು. ಸ್ವಲ್ಪ ದೂರ ತಲುಪಿದ ನಂತರ ದೊಡ್ಡ ಕಪ್ಪು ಬಂಡೆಯ ಬಳಿ ನಿಲ್ಲಿಸಿ ಮೀನನ್ನು ತಿಂದಿತು. ಅಂತೆಯೇ ಅದೇ ರೀತಿ ಕೊಳಕ್ಕೆ ಅನೇಕ ಪ್ರವಾಸಗಳನ್ನು ಮಾಡಿತು. ಮೀನು ಹಿಡಿಯದೆ ಸಾಕಷ್ಟು ಮೀನುಗಳನ್ನು ತಿನ್ನುತ್ತಿತ್ತು. ಒಂದು ದಿನ ಹಿರಿಯ ಏಡಿ ಕೊಕ್ಕರೆಯ ಬಳಿಗೆ ಬಂದು, ದಯವಿಟ್ಟು ಈಗ ನನ್ನನ್ನು ಉಳಿಸಿ, ನನ್ನನ್ನು ದೊಡ್ಡ ಕೊಳಕ್ಕೆ ಕರೆದುಕೊಂಡು ಹೋಗು ಎಂದು ಕೇಳಿಕೊಳ್ಳುತ್ತದೆ. ಕೊಕ್ಕರೆ ಏಡಿಯನ್ನು ಎತ್ತಿಕೊಂಡು ದೊಡ್ಡ ಕಪ್ಪು ಕಲ್ಲಿನ ಬಳಿಗೆ ಕರೆದೊಯ್ಯಲು ಪ್ರಾರಂಭಿಸಿತು. ಏಡಿ ಕೆಳಗೆ ನೋಡಿದೆ, ದೊಡ್ಡ ಕೊಳವನ್ನು ಹುಡುಕಿದ. ಅದರಲ್ಲಿ ಎಲ್ಲಿಯೂ ನೀರಿನ ಯಾವುದೇ ಲಕ್ಷಣಗಳು ಕಾಣಲಿಲ್ಲ. ದೊಡ್ಡ ಕಪ್ಪು ಬಂಡೆಯ ಮೇಲೆ ಹರಡಿರುವ ಮೀನಿನ ಮೂಳೆಗಳು ಮಾತ್ರ ಆ ಏಡಿಗೆ ಕಾಣುತ್ತಿದ್ದವು. ಏಡಿಯು ಕೊಕ್ಕರೆ ಏನು ಮಾಡುತ್ತಿದೆ ಎಂದು ತಕ್ಷಣವೇ ಅರಿತುಕೊಂಡಿತು ಮತ್ತು ತನ್ನ ರೇಜರ್ ಚೂಪಾದ ಉಗುರುಗಳಿಂದ ಕೊಕ್ಕೆಯ ಗಂಟಲಿಗೆ ಹಿಡಿದಿತು. ಕೊಕ್ಕರೆಯು ತನ್ನ ಗಂಟಲನ್ನು ಏಡಿಯು ಚೂಪಾದ ಉಗುರುಗಳಿಂದ ಮುಕ್ತಗೊಳಿಸಲು ಪ್ರಯತ್ನಿಸುತ್ತಾ ತಿರುಗಾಡಿತು. ಆದರೆ ಕೆಚ್ಚೆದೆಯ ಏಡಿ ಬಲವಾಗಿ ಹಿಡಿದಿತ್ತು.
ಸ್ವಲ್ಪ ಸಮಯದ ನಂತರ ಕೊಕ್ಕರೆ ನೆಲದ ಮೇಲೆ ಬಿದ್ದಿತು. ಏಡಿ ಮತ್ತೆ ಮೂಲ ಕೊಳಕ್ಕೆ ತೆವಳುತ್ತಾ ಹೋಗಿತು ಮತ್ತು ಕೊಕ್ಕರೆಯ ಬಗ್ಗೆ ಸತ್ಯವನ್ನು ಕೆರೆಯಲ್ಲಿದ್ದ ಎಲ್ಲರಿಗೂ ತಿಳಿಸಿತು. ಎಲ್ಲರೂ ಆಶ್ಚರ್ಯಚಕಿತರಾದರು. ಅವನ ಧೈರ್ಯಕ್ಕಾಗಿ ಏಡಿಯನ್ನು ಎಲ್ಲರೂ ಶ್ಲಾಘಿಸಿದರು. ಕಥೆಯ ನೀತಿ. ಈ ಕಥೆಯಿಂದ ನಾವು ಕಲಿಯುವ ನೈತಿಕತೆ ಏನೆಂದರೆ, ಮನಸ್ಸಿನ ಉಪಸ್ಥಿತಿ ಮತ್ತು ತೊಂದರೆಯಲ್ಲಿದ್ದಾಗ ತ್ವರಿತವಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಬಹಳ ದೂರ ಹೋಗುತ್ತದೆ. ನಾವು ಕಥೆಯಲ್ಲಿ ನೋಡಿದಂತೆ ಏಡಿಯ ಮನಸ್ಸಿನ ಉಪಸ್ಥಿತಿಯು ಅವನ ಜೀವವನ್ನು ಮತ್ತು ಕೊಳದಲ್ಲಿನ ಇತರ ಪ್ರಾಣಿಗಳ ಜೀವಗಳನ್ನು ಉಳಿಸಿತು. ಕುತಂತ್ರದ ಕೊಕ್ಕರೆ ತನ್ನ ಲಾಭಕ್ಕಾಗಿ ಇತರ ಪ್ರಾಣಿಗಳ ಹತಾಶೆಯ ಲಾಭವನ್ನು ಪಡೆದುಕೊಂಡಿತು. ಆದರೆ ಏಡಿಯ ತ್ವರಿತ ಕ್ರಿಯೆಯ ಕೊಕ್ಕರೆಗೆ ಪಾಠ ಕಲಿಸಿತು. ಮಕ್ಕಳು ತಮ್ಮ ನಿಜ ಜೀವನದಲ್ಲಿ ಕಥೆಯ ನೈತಿಕ ಪಾಠವನ್ನು ಹೇಗೆ ಅನ್ವಯಿಸಬಹುದು? ಇದು ನಾವು ಚಿಕ್ಕ ಮಕ್ಕಳಿಗೆ ಕಲಿಸಬೇಕಾದ ಪ್ರಮುಖ ಪಾಠವಾಗಿದೆ. ಪ್ರಪಂಚವು ದಯೆಯ ಸ್ಥಳವಲ್ಲ ಮತ್ತು ಅದರ ಲಾಭವನ್ನು ಪಡೆದುಕೊಳ್ಳದಂತೆ ಒಬ್ಬರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಶಕ್ತರಾಗಿರಬೇಕು. ನಿಮ್ಮ ಮಗುವಿಗೆ ನೀವು ದಯೆ ಮತ್ತು ವಿನಮ್ರವಾಗಿರಲು ಕಲಿಸಬೇಕು, ಆದರೆ ಅವರ ನೆಲದಲ್ಲಿ ನಿಲ್ಲಲು ಮತ್ತು ಜನರು ನಿಮ್ಮನ್ನು ತುಳಿಯಲು ಬಿಡಬಾರದು. ಅವರು ತಮ್ಮ ಮನಸ್ಸು ವರ್ತಮಾನದಲ್ಲಿ ಇರಿಸಿಕೊಳ್ಳಲು ತಿಳಿದಿರಬೇಕು. ಅವರು ಯಾವುದೇ ರೀತಿಯ ಅಪಾಯವನ್ನು ಅನುಭವಿಸಿದಾಗ ಎಚ್ಚರದಿಂದಿರಬೇಕು. ಯಾವುದೇ ರೀತಿಯ ತೊಂದರೆಯಿಂದ ಹೊರಬರಲು ಉತ್ತಮ ಮಾರ್ಗವನ್ನು ಹೇಗೆ ತರ್ಕಬದ್ಧಗೊಳಿಸುವುದು ಮತ್ತು ಯೋಚಿಸುವುದು ಹೇಗೆ ಎಂದು ಅವರು ತಿಳಿದಿರಬೇಕು. ಅಪಾಯವನ್ನು ಗ್ರಹಿಸಲು ಒಬ್ಬರು ವರ್ತಮಾನಕ್ಕೆ ಮಾನಸಿಕವಾಗಿ ಸಂಪರ್ಕ ಹೊಂದಿರಬೇಕು. ಅವರ ಸುತ್ತಲಿನ ಜನರು ಮತ್ತು ಘಟನೆಗಳೊಂದಿಗೆ ಸಂಪರ್ಕ ಹೊಂದಿರಬೇಕು. ಈ ಕಥೆಯಲ್ಲಿ ಏಡಿ ಮಾಡಿದಂತೆ ಪರಿಸ್ಥಿತಿಯನ್ನು ಒಳಗೊಂಡಿರುವ ಜನರು ತರ್ಕಬದ್ಧಗೊಳಿಸಲು ಮತ್ತು ತ್ವರಿತವಾಗಿ ಕಾರ್ಯನಿರ್ವಹಿಸಲು ಇದು ಅವರಿಗೆ ಸಾಕಷ್ಟು ಸಮಯವನ್ನು ನೀಡುತ್ತದೆ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.